ನಾನು ಕೆಲ್ಸಕ್ಕ ಹೊಂಟ್ರ ಬಡಬಡಿತಿ, ನಾನು ಕೆಲ್ಸಕ್ಕ ಹೊಂಟ್ರ ಕರಿತಾನೋ ಆಟೋ ಮಾವ, ನನ್ನ ನೋಡಿ ಕರಿತಾನೋ ಆಟೋ ಮಾವ, ಕರಿತಾನೋ ಆಟೋ ಮಾವ, ನನ್ನ ನೋಡಿ ಕರಿತಾನೋ ಆಟೋ ಮಾವ. ಟಾಂಗು ಕುನಾಲ ಗೋಲು ಕುನಾಲ, ಟಾಂಗು ಕುನಾಲ ಗೋಲು ಕುನಾಲ, ಬಾಗು ರಿಕ್ಷಾವಲ ಜವಾನ್ ಬಾಗು ರಿಕ್ಷಾವಲ, ಬಾಗು ರಿಕ್ಷಾವಲ ಜವಾನ್ ಬಾಗು ರಿಕ್ಷಾವಲ. ಆಗಂಗಿಲ್ರಿ ನನಗ, ಬಿಲ್ಕುಲ್ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ನೋಡ್ರಿ. ಇನ್ನು ಮುಂದೆ ಏನೇ ಪರಿಸ್ಥಿತಿ ಬಂದ್ರು ನಾನು ಖಾನ ಒಳಗೆ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ. ನಾನು ಖಾನ ಒಳಗೆ ಇರ್ಬೇಕಂದ್ರೆ ಮೊದಲು ನನ್ನ ಸಿನಿಮಾದಾಗ ಸೇರಿಸ್ಬೇಕು. ಹೌದು ಬಿಡ್ರಿ, ಏನೋ ಫಾದ್ರ ಮಾವ ಅಂತೇಳಿ ಚಿಕ್ಕ ವಯಸ್ಸಿನಾಗ ನಾನು ಕರ್ಕೊಂಡು ಬಂದು ದೊಡ್ಡಕ್ಕಿನ ಮಾಡ್ಯಾನ. ಆ ಉಪಕಾರಕ್ಕ ಸಣ್ಣಕ್ಲಿಂದ ಹಿಡಿದು ಇಲ್ಲಿ ಮಟ್ಟ ಅವ್ನು ಹೇಳ್ದಂಗನೆ ಕೇಳ್ಕೊಂತ ಹೊಂಟೇನಿ. ಮತ್ತ ಬಾಯಿಗೆ ಬಂದಂಗ ನನಗ ಮಾತಾಡ್ತಾನ.
ಹುಡುಗಿ ನಿನ್ನ ಗ್ಯಾರೇಜನಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜನಾಗ ಬಿಡಲೇ ನಾ ಗಾಡಿ ಒಳಗ, ಹೆಂಗ ನೋಡು ಮನಗಾಗ. ಹುಡುಗಿ ಹೋಗೋ ನಡಿ ಕಬ್ಬಿನ ಹೊಲದಾಗ, ಹೋಗೋ ನಡಿ ಹಳ್ಳದ ದಂಡಾಗ.
ಮಾವ ನನ್ನ ಗ್ಯಾರೇಜ್ದಾಗ ನಿನಗಾಡಿ ಬಿಡ್ಬೇಕಂದ್ರ, ಮಾವ ನನ್ನ ಗ್ಯಾರೇಜ್ದಾಗ ನಿನಗಾಡಿ ಬಿಡ್ಬೇಕಂದ್ರ ಹೆಂಗೆಂಗೋ ಆಗತೈತಿ ಮನದಾಗ.
ಹೌದಾ?
ಏ ಮಾವ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಏನ ಹುಡುಗಿ?
ಏ ಪುಟ್ಟಿ, ಕೊಡಬೇಡ ನನ್ನ ಕೈಯಾಗ ನೀ ತಟ್ಟಿ ಹಿಂಗ್ ಹೇಳಲ್ದೆ ಕೇಳಲ್ದೆ ಖಾನಾವಳಿ ಬಿಟ್ಟು ಬಂದ್ರ ನಾ ಯಾಕೆ ಇರ್ತಾಪ್ಲಾಗ್ತೀನಿ? ಏ ಪುಟ್ಟಿ, ಹೊಡಿ ಒಂಬತ್ತು.
ಏ ಮಾವ, ನಿನಗ ನಾ ಮೊದಲ ಹೇಳೇನಿ, ಇನ್ನು ಮುಂದೆ ನಾನು ಯಾವ ಕಾಲಕ್ಕೂ ಖಾನಾವಳಿಯಾಗ ಇರಂಗಿಲ್ಲ ಅಂತ ಹೇಳಿ. ಮತ್ತೆ ನನ್ನ ಬೆನ್ನ ಹತ್ತಿ ಬಂದಿ ಮತ್ತೆ ಮ್ಯಾಗ ಹೊಡಿ ಒಂಬತ್ತಂತಿಯಲ್ಲ ಯಾಕ?
ಏ ಮಳ್ಳಿ, ನೀನ್ ನನ್ನ ನಿಮ್ಮ ನಿನ್ನ ಸಹಾಯಕ್ಕಿಂತ ನಮ್ಮ ಅಕ್ಕ ಸಹಾಯಕ್ಕಿಂತ ಮಗಲ್ ನಿನ್ನ ಲಗ್ನ ಆಗಲ್ಲ.
ಕೂದಲದಾವೇನ್ರಿ?
ರಾತ್ರಿ ಕನಸನಾಗ ಬಂದು ಎದೆ ಮ್ಯಾಗ ಕೂತು ಗುಮ್ಮೆ ಗುಮ್ತಾಳ ಗುಮ್ಮೆ ಗುಮ್ತಾಳ.
ಗೊತ್ತು.
ಏನಾರ ಮಾಡಪುಟ್ಟಿ, ನನ್ನ ಲಗ್ನ ಮಾಡ್ಕೋ.
ನೋಡ ಮಾವ, ನಮ್ಮವ್ವ ಸತ್ತು ಹದಿನೆಂಟು ವರ್ಷ ಆತು. ಇಷ್ಟು ದಿನ ಆದ್ರೂ ಆಕಿ ನಿನ್ನ ಕನಸಿನ್ಯಾಗ ಬಂದು ಹಿಂಗೆ ಹೇಳ್ತಾಳ. ಏನಾರ ಯಾಕಾಲಿ, ನಾನ್ ಮಾತ್ರ ನಿನ್ನ ಮದುವೆ ಆಗಂಗಿಲ್ಲ ಅಂದ್ರೆ ಬಿಲ್ಕುಲ್ ಆಗಲ್ಲ.
ಕುರ್ಕುರಿ ಅದಾವೇನ್ರಿ?
ನನ್ನ ನೀನು ಮೊದಲು ಸಿನಿಮಾದಾಗ ಸೇರಿಸ್ಬೇಕು, ಆಮೇಲೆ ನಾನು ನಿನ್ನ ಮದುವೆ ಆಗ್ಬೇಕು.
ಹೊಡಿ ಒಂಬತ್ತು.
ಎಬಸ್ ಎಬಸ.
ಪುಟ್ಟಿ, ನಿನಗ ಸಿನಿಮಾದಾಗ ಸೇರಿಸ್ಬೇಕಂತ ಹೇಳಿ ನಾನು ಸಾಹುಕಾರ ಶಿವಪುತ್ರಪ್ಪನ ಮನೆಯಲ್ಲಿ ಕಾರ್ಕೂನ್ ಕೆಲಸ ಮಾಡಾಕತ್ತೀನಿ. ಅಲ್ಲ ಪುಟ್ಟಿ, ನಿನ್ನನ್ನ ಇದ್ದ ಖಾನಾವಳಿ ಹೆಸರಿನ ಹೆಸರಿಗೆ ಹಚ್ಚಿ ಮುಳುಗಡೆ ಬಂದ ರೊಕ್ಕ ಎಲ್ಲ ತಗೊಂಡು ಹೋಗಿ ನಿನಗೆ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗಿ ಈ ಅರ್ಧ ಮರ್ಧ ಕತ್ತರಿಸಿ ಮೈ ಎಲ್ಲ ಹರಿದು ಅರ್ಧ ಮರ್ಧ ಲಂಗ ಹರಿದು ನಿನಗ ಈ ಅರ್ಧ ಮರ್ಧ ಮೈ ಕಾಣಿಸುವಂಗ ಮಾಡಿ ಪುಟ್ಟಿ.
ಹಚ್ಚಿ ಹಾ
ಒಂದಾನ ಒಂದು ದಿನ ನಿನಗೆ ಸಿನಿಮಾದಾಗ ಸೇರ್ಸೇ ಸೇರಿಸ್ತೀನಿ. ಏನಾರ ಒಟ್ಟು ನನ್ನ ಮದುವೆ ಆಗ ನೀ ಪುಟ್ಟಿ.
ಅಲ್ಲ ಮಾವ, ನಾ ಎಲ್ಲ ನೀನು ನಂಬುತ್ತೇನೆ ಖರೆ, ಆದ್ರ ಮಾತಿಗೊಮ್ಮೆ ಹೊಡಿ ಒಂಬತ್ತು ಅಂತೀಯಲ್ಲ, ಏನಿದು?
ಇದು ಅದು ಏನು ನಿನಗೆ ಗೊತ್ತಾ?
ಆ
ನಾನು ಹುಟ್ಟಿ ಭೂಮಿ ನೋಡೋಕ್ಕಿಂತ ಮೊದಲ ನನಗ ಸೂಲಿಗೆ ನನ್ನ ಒಟ್ಟು ಒಂಬತ್ತು ತೂತೆಲ್ಲ ಪ್ಯಾಕ್ ಆಗಿಬಿಟ್ಟಿದ್ದು. ಸೂಲಿಗಿತ್ತಿ ಸುಬ್ಬಕ್ ಒಂದು ಇಡಬಾರ್ ಸುಬ್ಬನಾಗಿಟ್ಟು ಹೊಡಿ ಒಂಬತ್ತಂದ್ರು ಅಂದ ಅದು ಅಲ್ಲಾಕಂದ್ರೆ ನನ್ನ ಮರಣ ಆಕೈತಿ. ಏ ಪುಟ್ಟಿ, ಹೊಡಿ ಒಂಬತ್ತು.
ಆಯ್ತು ತಗೋ ಮಾವ, ನಾನು ನಿನ್ನ ಜೊತೆಗೆ ಈಗ ಬರ್ಬೇಕಂದ್ರ ನಾನು ಒಂದೆರಡು ಕಂಡೀಷನ್ ಅದಾವ ನೋಡು.
ನೂರು ಕಂಡೀಷನ್ ಇದ್ರೆ ಹೇಳೋ, ನೂರು ಕಂಡೀಷನ್ ಅದಕ್ಕೆ ನಾ ಒಪ್ತೀನಿ.
ಹೌದಾ? ಹಂಗಾದ್ರೆ ನೀನು ದಿನಾ ಚಟ್ನಿ ರುಬ್ತಿಯಲ್ಲ, ಒಳ್ಳು ಒಳ್ಳು ಬೇಕಾದ್ರ ನಾ ತೊಳಿತೇನೆ, ಆದ್ರ ರುಬ್ಬಕಲ್ಲು ಮಾತ್ರ ನೀ ತೊಳಿಬೇಕು.
ಹಾ, ಏನ ಹ್ಯಾಂಗೋ ಅದೇಕೆ ನೀನು ಒಳ್ಳಂತೂ ತೊಳೆದೇ ತೊಳಿತಿ. ಈ ರೂಪಾಗೊಂಡು ಅಂತ ತೊಳೆದ್ರೆ ನಿನಗೆ ಏನಾಕೈತಿ?
ಅಯ್ಯ ಅಯ್ಯ, ನಾನೆಲ್ಲ ತೊಳಿತಿದ್ದೆ, ಆದ್ರ ನೀನ ರುಂಬಾಗೊಂಡು ಈ ನಮೂನಿ ದೊಡ್ಡದೈತಿ, ನನ್ನಿಂದ ಎತ್ತಾಕ ಆಗಂಗಿಲ್ಲ.
ನಾ ಏನ ಮಾಡೆ ಪುಟ್ಟಿ, ಆ ಸಿದ್ಧಾರೂಢನ ಕಲ್ಲಿ ನಾಟಕದಾಗ ಅಷ್ಟು ದೊಡ್ಡದು ಮಾಡಿ ಕೊಟ್ಟ ನಾವ. ನಾರೇ ಅದಕ್ಕೆ ಏನ್ ಮಾಡಿ ಅದಾಯ್ತು ಬಿಡು, ನಂದು ರೂಪಾಗೊಂಡು ನಾನೇ ತೊಳ್ಕೊತೀನಿ. ಹೊಡಿ ಒಂಬತ್ತು.
ಮಾವ, ಇನ್ ಮುಂದ ಖಾನಾ ಒಳಗ ನಾನಂತ್ರು ಅಡ್ಗಿ ಮಾಡಕ್ಕೆಲ್ಲ, ನೀನ ಯಾರನಾರ ಭಟ್ರನ್ನ ಇಟ್ಕೋಬೇಕಾಗತ್ತ ನೋಡು ಅಡ್ಗಿ ಮಾಡಾಕ.
ಏ ಬಟ್ಟನ್ ತರಬೇಕಾದ್ರೆ ಅದಕ್ಕೆ ಜಮ್ಕನ್ ಸಂತೆ ದನ ಮಾಡಿದ ಏನು, ಅದಕ್ಕೆ ಪೇಪರ್ದಾಗ ಹಾಕ್ಬೇಕು, ಅದಕ್ಕೆ ಹುಡುಕ್ಯಾಡ್ಬೇಕು, ಆಮೇಲೆ ಅದಕ್ಕೆ ಕರ್ಕೊಂಡು ಬರ್ಬೇಕು. ಅದನ್ನು ನಾ ಮಾಡ್ತೇನೆ ತಗೋ.
ನೋಡ್ ಮಾವ, ಅಷ್ಟ ಅಲ್ಲ, ಇನ್ ಮುಂದೆ ನೀ ಖಾನಾ ಒಳಗ ಪ್ಲೇಟ್ ತೊಳಿ, ತಾಟ್ ತೊಳಿ, ಬಟ್ಲ ತೊಳಿ ಅಂದ್ರ ನಾ ಬಿಲ್ಕುಲ್ ತೊಳೆಯಕಲ್ಲ. ಬಂದ ಗಿರಾಕಿಗಳಿಗೆ ಊಟ ಕೊಟ್ಟು ಗಲ್ಲೆ ಮೇಲೆ ಕುಂತು ಬಿಲ್ ವಸೂಲಿ ಮಾಡ್ತೇನಿ. ಅಷ್ಟ ಅಲ್ಲ, ಮನ್ಸಿಗೆ ಏನಾದ್ರೂ ಬೇಜಾರಾದ್ರೆ ಸಾಯಂಕಾಲ ಕಾಯಿಪಲ್ಯ ತಗೊಂಡ್ ಬರ್ತೀನಿ ಮಾರ್ಕೆಟಿಗೆ ಹೋಗಿ.
ಅಲ್ಲ ಪುಟ್ಟಿ, ಆಯ್ತು ಹೇಳು, ನೀನು ಮಾಡಂದ್ರೆ ನಿನ್ನು ಮನ್ಸದ ಮ್ಯಾಗ ಮಲಗಿಸಿ ನಿನ್ನ
ಚಂದ
ಏನ ಅಂದೆಲ್ಲ ತಿಳಿಲಿಲ್ಲ, ಇನ್ನೊಮ್ಮೆ ಮೈಕಿನ ಮುಂದ.
ಚಂದ ಜಾಡಿಸ್ತೀರಿ.
ಅಲ್ಲ ಪುಟ್ಟಿ, ನಿನಗ್ ಮಂಚದ ಮ್ಯಾಗ ಮಲಗಿಸಿ ನಿನಗ್ ಒತ್ತಂದ್ರೆ ಎರಡೂ ಒತ್ತೀನಿ ನಿನಗ.
ಆ ಆ ಮಲಗಿಸಿ ಏನು ಒತ್ತಿಯೋ ಎರಡು ನಾನು.
ಏ ಹಂಗಲ್ಲ, ಕಾಲ ಕಾಲ
ಓಹೋ, ಕಾಲು ಒತ್ತೇನಂದೇನ ಮಾವ?
ಹೊಡಿ ಒಂಬತ್ತು.
ಆಯ್ತು ತಗೋ, ನೀ ಯಾವಾಗ ಇಷ್ಟು ಹೇಳ್ತಿ ಅಂದ್ರ ಮತ್ತೆ ಏನೇನು ತಗೊಂಡ್ ಬರ್ಬೇಕು ನಾನು?
ಅಲ್ಲ ಪುಟ್ಟಿ, ನೀ ಹೆಂಗಾದ್ರ ಮಾರ್ಕೆಟ್ ನಡೆದಿದಿ, ಹೋಗಿ ನೀ ಸ್ವಲ್ಪ ಕಾಯಿಪಲ್ಲೆ ತಗೊಂಡ್ಕೊಂಡು ಬಾ.
ಆ ನಡ್ದೀನಿ. ಆ ಎಲ್ಲದಾವ ಅಕ್ಕಿ ಗಟ್ಟಿ ಅಕ್ಕಿ ಏನ ನಿನ್ನ ಹೆಣಕ ಹೆಂಟಕಾಲ ಇರುತ್ತೆ.
ಈಗ ತಗೋ ರೊಕ್ಕ.
ಏನ್ ಅಸಹ್ಯ ಮಾಡ್ತೀನಿ ನನಗೆ? ಎಲ್ಲದ ರೊಕ್ಕ ತೆಗಿ, ಯಾವ್ಯಾವ ಜಾಗದಾಗ ಇಟ್ಕೊಂತಿ, ಹೊರಗ ತೆಗಿಯಕ ಎಷ್ಟು ತ್ರಾಸ ನಿನಗ? ತೆಗಿ ಹೊರಗ. ಏನ್ ತರ್ಲಿ ಮಾವ?
ಉದ್ದದ ಮೂರು ಕಿಲೋ ಮುಲಂಗಿ ತಗೋ, ಗುಂಡು ಗುಂಡ ಎರಡು ಕಿಲೋ ಟಮಾಟೊ ತಗೋ.
ಅಲ್ಲೋ ಮಾವ, ಮೂಲಂಗಿ ಮೂರ್ ದಿನ ಆತು ಮೂಲಾಗ ಬಿದ್ದು ಬಂಡ್ ಬೆಂಡೆದ್ದು ಹೋಗ್ಯಾವ, ಯಾರು ತಿನ್ನವಲ್ರ ಅದನ್ನ. ಮತ್ತ ಮೂಲಂಗಿ ತಗೊಂಡ್ ಬಾ ಅಂತ ಹೇಳಾಕತ್ತಿಯಲ್ಲ ನೀನ. ಅವೆಲ್ಲ ಬೇಡ, ನೀ ಏನ ಕಾಯಿಪಲ್ಲೆ ಇಂಥವ್ ತಗೊಂಬಾ ಅಂತ ನನಗೇನ್ ಹೇಳ್ಬೇಡ. ನಾ ಭಾಳ ಶಾಣಕ್ಕಿದೀನಿ. ನಾನು ಮಾರ್ಕೆಟ್ಟಿಗೆ ಕಾಲಿಡೋದಷ್ಟ ತಡ, ಅವನವನ ವಯಸ್ಸಿನ ಹುಡುಗರು ನನ್ನ ನೋಡ್ಕೊಂಡು ಶುರುನ ಮಾಡ್ತಾರ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಮಾಲು ಏ ಮಾಲು, ಈ ರಂಬೆ ಮೇನಕೆಯ ವಂಶದ ಬೆಡಗಿ ನೋಡು, ಏ ಮಾಲು ಹೊಸ ಮಾಲು, ಮೀನಾ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ನಡು ರಸ್ತೆಯಲ್ಲಿ ನಿಂತು ಇಂದು ಪೂರ್ತಿ ಬ್ಯೂಟಿ. ಹಿಂಗ ಹಾಡ್ಕೊಂತ ಏ ಪುಟ್ಟಿ ನನ್ನ ಹತ್ರ ಬಾರ, ಏ ಪುಟ್ಟಿ ನೀ ನನ್ನ ಹತ್ರ ಬಾರ ಅಂತ ಕರೀತಾರ.
ಪುಟ್ಟಿ, ಅಲ್ಲಿ ಒಳಗ ಒಳಗ ಕಟ್ಟಿ ಮ್ಯಾಗ ನಮ್ಮ ಅಮೃತ ಮಾಮ ಕೂತಿರ್ತಾನ.
ಆ
ಅವ್ ಎಲ್ಲಿಂಗ ತಕೊಂಡ್ ಲಾಜಿ ಗೀಜಿ ಒಯ್ದ ಅಂತ
ಪಾಪ ಹಿಂಗ್ಯಾಕ್ ಮಾತಾಡ್ತೀವ ಮಾವ, ನನ್ ಮೇಲೆ ನಿನಗ ನಂಬಿಕೆ ಇಲ್ಲ?
ನಂಬಿಕೆ ಐತೆ ನನ್ನ ಬಂಗಾರದ ಗುಂಡ, ನಂಬಿಕೆ ಐತೆ ಅಂತ ಹೇಳಿನೇ ನಾ ಕೂತೀನಲ್ಲ ಈ ದಿನ ತಕ. ಹೊಡಿ ಒಂಬತ್ತು.
ಆಯ್ತು ತಗೋ, ಅಲ್ಲಿ ಮಾರ್ಕೆಟ್ನಾಗ ಸಿನಿಮಾ ಹಾಕ್ಯಾರಂತ, ಆ ಸಿನಿಮಾದಾಗ ಒಂದು ಪದ ಐತಿ, ಏನ್ ಚಂದ ಐತಿ ಮಾವ ಹಾಡರ.
ಏ ಹಾಡು ನೋಡೋಣ ಹೆಂಗದ ಹಾಡೋದು.
ಹಂಗಾರ ಶುರು ಮಾಡ್ತೇನೆ ಕೇಳ, ಹೊಡಿವ ಅಂಬತ್ತ.
ಹದಿನಾರರ ಹುಡುಗಿ ಬಂದಳ ಅದಕ್ಕ, ಬಿಜಾಪುರ ಹುಡುಗಿ ಬಂದಳ ಅದಕ್ಕ, ಕೊಡ್ತೀನಿ ಅಂದಳ ಪ್ರೀತಿಯ ಪದಕ, ಕೊಡ್ತೀನಿ ಅಂದಳ ಪ್ರೀತಿಯ ಕಡಬ. ಮೊದಲ ಜವರಿ ಮಣಕ, ಮೊದಲ ಬಿಜಾಪುರ ಮಣಕ, ಬಂದರ ಬಾವೊಮ್ಮೆ ಕಣಕ.
ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಕೊಡ್ತೀನಿ ಅಂದಾಳ ಪ್ರೀತಿಯ ಪದಕ. ಮೊದಲ ಏ ಮೊದಲ ಏ ಮೊದಲ ಜವಾರಿ ಮಣಕ ಬಂಗಾರ ಬಾವೊಮ್ಮೆ ಕಣಕ. ಮೊದಲ ಜವಾರಿ ಮಣಕ ಬಂಗಾರ ಬಾವೊಮ್ಮೆ ಕಣಕ. ಬಂದಿದ್ದೀನಿ ಕಣಕ ಹೊಣದ ಕುಣಿತಿದ್ದೀನಿ ಕುಣಕ. ಹುಡುಗಿ ಬಂದಿದ್ದೀನಿ ಕಣಕ ಹೊಣದ ಕುಣಿತಿದ್ದೀನಿ ಕುಣಕ. ಕೂದಲ ಬಿಟ್ಟಿದಿ ಮೊಳಕಾಲ ತನಕ, ಕೂದಲ ಬಿಟ್ಟಿದಿ ಮೊಳಕಾಲ ತನಕ, ಕಣ್ಣ ಹೊಡಿಯತ್ತಿದಿ ಹುಡುಗಿ ಹಗಲೆಲ್ಲ. ಏ ಮೊದಲ ಬಿಜಾಪುರ ಮಣಕ ಬಂಗಾರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮಣಕ ಬಂಗಾರ ಬಾವೊಮ್ಮೆ ಕನಕ. ಲಾ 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 ಲಾ.
ಏನ ನಿನ್ನವನು ಹುರುಪೆದ್ದಿದ್ದ ಮಲಗಿಸೇ ಬಿಡ್ತೀಯಲ್ಲ ನೀನ. ನಡಿ ಮಾವ, ಹೋಗಮ್ ನಡಿ ಖಾನಾವಳಿಗೆ.
ಯಪ್ಪ ಯಪ್ಪ, ಇದು ಹಕ್ಕಿ ಹಾಡ್ಕೋತ್ ಕುಣ್ಕೋತ್ ಎಲ್ಲಿ ನನ್ ಕುಕ್ಕಿ ಹಾರಿ ಹೋಗ್ತಾ ಇದೇನೋ ಗೊತ್ತಿಲ್ಲ. ಆದ್ರೆ ನೋಡೋಣ ಹೊಡಿಯೋ.